ನಾನು aparna ಅವರ ದೊಡ್ಡ ಅಭಿಮಾನಿ. ನನಗೆ ಅವರು ಸುಮಾರು ವರ್ಷದಿಂದ ಪರಿಚಯ ಇದ್ದಾರೆ. ಇದೇ ಏರಿಯಾದಲ್ಲೇ ವಾಸ ಮಾಡ್ತಾ ಇದ್ದೀನಿ ನಾನು. ಇಂಥ ಕನ್ನಡತಿ ಮತ್ತೆ ಹುಟ್ಟು ಬರೋದಕ್ಕೆ ಸಾಧ್ಯವೇ ಇಲ್ಲ ಅಂತಲೇ ಹೇಳ್ತೀನಿ. ಏಕೆಂದರೆ ನಾನು ಚಂದನ ಟಿ ವಿ ಅವರು ನಡೆಸ್ಕೊಡ್ತಾ ಇದ್ದಿದ್ದು ಮಧುರ ಮಧುರವಿ ಮಂಜುಳ ಗಾನ ರೆಗ್ಯುಲರಾಗೇ ಹೋಗ್ತಾ ಇದ್ದೆ ನಾನು. ಮತ್ತು ಸ್ಮರಣಾಂಜಲಿ ಅಂತ ಹೇಳಿಬಿಟ್ಟು ಏನು ನಡೆಸ್ಕೊಡ್ತಾ ಇದ್ರು ಅದು ಕೂಡ ನೋಡಿದ್ದೀನಿ. ಆದರೆ ದೇವರು ಅವರಿಗೆ ಇಂಥ ಒಂದು ಕಾಯಿಲೆ ಕೊಟ್ಬಿಟ್ಟು ಆದರೂ ಕೂಡ ಅವರು ಒಂದು ಅವ್ರದ್ದು ನಗು ಆಗಲಿ ಅವ್ರದ್ದು ಮಾತಾಗಲಿ ಎಲ್ಲೂ ಕಳ್ಕೊಳ್ದಿರ ಅಪಾರ ಅಭಿಮಾನಿಗಳನ್ನ ಸಂಪಾದನೆ ಮಾಡಿ ಇವತ್ತು ಬಿಟ್ಟು ಹೋಗಿದ್ರು. ನಮ್ಮ ಎದೆಯಾಳದಲ್ಲಿ ಅವರು ಉಳ್ಕೊಂಡಿದ್ದಾರೆ. ದೇವರು ಅವ್ರ ಆತ್ಮಕ್ಕೆ ಶಾಂತಿ ಕೊಡಲಿ, ಅವರ ಕುಟುಂಬ ವರ್ಗದವರಿಗೆ ಸಮಾಧಾನ ಸಂತಸ ನೀಡಲಿ ಅಂತ ಎಲ್ಲ ಪ್ರಾರ್ಥಿಸ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.